Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ರೊಟ್ಟಿ ಸೇಶ್ ಹಾಕಿದ್ರು ನೋಡಿ ಫ್ರೆಂಡ್ಸ್.
ರೊಟ್ಟಿ ಸೀದೋಯ್ತು. ಅಯ್ಯೋ, ನೀನು ಕೊಟ್ಟು ಮಾತಾಡ್ಕೊಂಡು ಬೆಂದಿದ್ದು ತೆಗಿ, ಬೆಂದಿದ್ದು ತೆಗಿಯವ. ಇಲ್ಲ ರೊಟ್ಟಿ
ಏನು ಗೊತ್ತಾ, ನಮ್ಮ ಮನೇಲಿ ಗ್ಯಾಸು ಖಾಲಿ ಆಗೈತೆ.
ಪುಟ್ಟ ರೊಟ್ಟಿ
ಕುಡಿ ಪುಟ್ಟ ರೊಟ್ಟಿ ಲಾಸ್ಟಲ್ಲಿ ಹಾಕ್ತೀವಲ್ಲ, ಇದನ್ನ ನಮ್ಮ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಲಾಸ್ಟಲ್ಲಿ ಹಸಿಟ್ಟು ಮಿಕ್ಕಿದಾಗ ಈ ಎಷ್ಟು ಮಿಕ್ಕುತ್ತೆ ಅಷ್ಟಲ್ಲಿ, ಅಂದರೆ ಒಂದು ಇಷ್ಟು ಹಸಿಟ್ಟು ಏನಾರ ಮಿಕ್ಕಿದ್ರೆ ಅದ್ರಲ್ಲಿ ಹಾಕಿದ್ರೆ ಪುಟ್ಟ ರೊಟ್ಟಿ ಅಂತ ಅಂದ್ಬಿಟ್ಟು ಮಾಡ್ಕೊಡೋರು ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ.
ಇಲ್ಲ ಹಂಗೆ ನಂಗೆ ನೀವು ಹ್ಞೂ ಸಣ್ಣ
ಪುಟ್ಟ ರೊಟ್ಟಿ ಬೇಕು ಅಂತಂದೇ ಕಿತ್ತಾಡಿ, ನನಗೆ ಲಾಸ್ಟ್ನೇ ರೊಟ್ಟಿ ಲಾಸ್ಟ್ನೇ ರೊಟ್ಟಿ ಪುಟ್ಟ ರೊಟ್ಟಿ ಬೇಕು ಅಂತ ಅಂದ್ಬಿಟ್ಟು. ನಾನು ನಾನು ಅಷ್ಟೇ ಮನೇಲಿ ನನ್ನ ಮಗಳಿಗೆ ಪುಟ್ಟ ರೊಟ್ಟಿ ಹಾಕೊಡ್ತೀನಿ ಬಾಯಿಲಿ ಅಂತ ಅಂದ್ಬಿಟ್ಟು ಹಾಕೊಡ್ತೀನಿ. ಸೊ ಖುಷಿಯಿಂದ ತಿಂತವೆ, ಅದೊಂದು ಖುಷಿ. ಪುಟ್ಟ ರೊಟ್ಟಿ ಅಂತ ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ.
ಇದು ಎಷ್ಟು ಉಂಕೈತಿ.
ನಮ್ಮ ಮನೇಲಿ ಗ್ಯಾಸ್ ಬೇರೆ ಖಾಲಿ, ಮತ್ತು ಮಳೆ ಹಿಡ್ಕೊಂಡು ಕರೆಂಟು ಇಲ್ಲ, ಏನೂ ಇಲ್ಲ. ಇವಾಗೆಲ್ಲ ಬಂದು
ನೀರಿಲ್ಲ, ಕರೆಂಟ್ ಇಲ್ಲ, ಗ್ಯಾಸ್ ಇಲ್ಲ, ಯಾವುದು ಇಲ್ಲ. ಅದಕ್ಕೆ ಒಲೆ ಇರಬೇಕು ಅನ್ನೋದು.
ಏನು ಗೊತ್ತಾ, ನಮ್ಮ ಮನೇಲಿ ಒಲೆ ಮಾಡಿಸಿಲ್ಲ ನಾವು, ರೆಡಿ ಒಲೆ ಅನ್ನೋದು ಇಟ್ಕೊಂಡಿದ್ದೀನಿ. ಸೌದೆ ನೆಂದೋಗಿವೆ, ಸೌದೆ ಇಲ್ಲ, ಮಳೆ ಹಿಡ್ಕೊಂಡೈತೆ ಒಂದು ವಾರದಿಂದ. ಹಾಗಾಗಿ ಬೆಳಗ್ಗೆ ಎದ್ದು ಚಿಟ್ರು ಬಂದಂಗೆ ಆಗ್ಬಿಡುತ್ತೆ ನನಗೆ. ಅದಕ್ಕೆ ಆಂಟಿ ಮನೆಗೆ ಇಲ್ಲೇ ಒಟ್ಟಿಗೆ ರೊಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲೇ ರೊಟ್ಟಿ ಹಾಕಿದ್ವಿ ಇಷ್ಟೊತ್ತವರೆಗೂ. ಇವಾಗ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದೆ. ಟಿ ಸಿ ಬೇರೆ ಸುಟ್ಟೋಗಿ ನನ್ನ ಮಗ ಇಷ್ಟೊತ್ತವರೆಗೂ ಪಾಪ ನೀರು ತಗೊಬಂದು ಕೊಟ್ಟ ನನಗೆ. ಇವಾಗ ಅಮ್ಮನೂರಿಗೆ ಬೇರೆ ಹೋಗಬೇಕು, ಹಬ್ಬ ಐತೆ ಇವತ್ತು, ದೊಡ್ಡಮ್ಮನ ಹಬ್ಬ ಅಂತ ಅಂದ್ಬಿಟ್ಟು ಊರಹಬ್ಬ ಮಾಡ್ತಾರೆ. ಈ ಥರ ಮಳೆಲೆಲ್ಲ ಸಾರಿ ಹಬ್ಬದಲ್ಲೆಲ್ಲ ಈ ಥರ ಮಳೆ ಹಿಡ್ಕೊಂಡ್ರೆ ಹಬ್ಬ ಮಾಡೋಕ್ಕೂ ಬೇಜಾರು. ಮಣದೀಪ ಮಾಡಿಕೊಂಡು ಆರತಿ ಮಾಡಿಕೊಂಡು ತಂಬಿಟ್ಟು ತಂಬಿಟ್ಟಿನ ಆರತಿ ಮಾಡಿಕೊಂಡು ಹೋಗ್ತೀವಿ. ಆಂಟಿನೂ ಕೂಡ ಬರ್ತಾರೆ, ಆಂಟಿ ಮತ್ತು ಮಗಳು. ಅಂಕಲ್ ಕಳ್ಸಲ್ಲ ಅಂತ ಕೂತಿದ್ರು, ಹಿಂಸೆ ಮಾಡಿ ಫೋರ್ಸ್ ಮಾಡಿ ಬರಲೇಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ನೋಡಿ ಹದಿನೈದು ಸರ್ ಈಗ.
ಐ ಇಲ್ಲಿ ಇಟ್ಕೊಂಡು ಬಾ. ಓಹೋ ಲೇ
ಅದಕ್ಕೆ ನಾಳೆ ಮಟನು, ಇವತ್ತು ಹಬ್ಬ ಆರತಿ. ಸೊ ಅಲ್ಲಿಗೆ ಹೋಗಬೇಕು. ಮನೇಲಿ ತುಂಬ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೊರಡಬೇಕು ಪೂಜೆ ಮಾಡಿ.
ಸಣ್ಣ ರೊಟ್ಟಿ ಯಾರಿಗೆ? ತೇಜು ಕೊಡು,
ಏನು ಮಾಡೋಣ ಗೊತ್ತಿಲ್ಲ, ಬೇಗನೆ ಹೋಗ್ಬೇಕು.
ತೇಜಲ್ಲ
ಮಳೆ ಅಂತ ಅಂದ್ಬಿಟ್ಟು ಬೇಗನೆ ಮಣದೀಪ ತೊಗೊಂಡೋಗ್ತಾರೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರೇ ಆಗ್ತಾ ಇಲ್ಲ, ವ್ಯೂಸ್ ಬರ್ತೈತೆ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಿಮ್ಗೆ ಯಾರಿಗೂ ಇಷ್ಟ ಇಲ್ವಾ? ಬರೀ ಹಳ್ಳಿ ವ್ಲಾಗ್ ಚೆನ್ನಾಗಿರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ನೋಡ್ಬಿಟ್ಟು ಹಂಗೆ ಎತ್ತು ಬಿಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ ಸಬ್ಸ್ಕ್ರೈಬರ್ ಆಗಿ.
ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ?
ಒಲೆ ರೊಟ್ಟಿ ತಬನ್ನಿ, ಬೇಗ ಟೈಮ್ ಆಯ್ತು.
ತಡಿ ಒಂಚೂರು ಬೇಯ್ಲಿ ಅದು ಯಾಕೆ ಹಂಗಾಡ್ತೀಯ
ಇವತ್ತು ರೆಸಿಪಿನ ತೋರ್ಸೋಣ ಅಂತ ಅಂದ್ಕೊಂಡೆ, ಕರೆಂಟ್ ಇರಲಿಲ್ಲ, ಮತ್ತು ಚಾರ್ಜು ಇರಲಿಲ್ಲ, ಫುಲ್ಲು ಕತ್ಲೆ. ಕತ್ಲೆಯಲ್ಲಿ ವಿಡಿಯೋಸ್ ಚೆನ್ನಾಗಿ ಬರಲ್ಲ. ನಾನು ಆಂಟಿ ರಾತ್ರಿನೇ ಹೇಳಿಲ್ವ ಆಂಟಿ, ರೊಟ್ಟಿ ಹಾಕಿದ್ರೆ ಗುಡ್ಗರ ರೆಸಿಪಿ ತೋರ್ಸೋಣ ಅಂತ ಅಂದ್ಬಿಟ್ಟು,
ಇವತ್ತು? ಹ್ಞೂ, ಇನ್ನೊಂದು ದಿವ್ಸ ತೋರ್ಸಂಬಿಡು.
ಬೇಜಾರು ಮಾಡ್ಕೊಬಿಡಿ ತೋರಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತೀವಿ.
ಇನ್ನೊಂದು ದಿವಸ ಒಲೆ ಮೇಲೆ ರೊಟ್ಟಿ ಹಾಕ್ಬಿಟ್ಟು ಟೊಮಟೆಕಾಯಿ ಎಲ್ಲ ತಂದು ಆ ಥರ ಗುಡ್ಗರೆ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಇವತ್ತು ಹಿಂಸೆ ಆಗ್ಬಿಡ್ತು, ಮಕ್ಳಿಗೆ ಟೈಮ್ ಆಗೈತೆ ಅಂತ. ಕರೆಂಟ್ ಬೇರೆ ಇತ್ತಿಲ್ಲ, ಕಲ್ಲಲ್ಲೇ ರುಬ್ಬಿ ಖಾರ ಮಾಡಿರೋದು.
ಕಲ್ಲಲ್ಲಿ ಒಳಕಲ್ಲಲ್ಲಿ ರುಬ್ಬಿಟ್ಟು ಆಂಟಿ ರುಬ್ಕೊಟ್ರು ನಾನು ರೊಟ್ಟಿ ಹಾಕ್ತಾಯಿದ್ದೆ. ಸೊ ತೋರ್ಸೋಕ್ಕಾಗಲಿಲ್ಲ, ಕರೆಂಟ್ ಇರಲಿಲ್ಲ, ಕತ್ಲೆ ಅಂತ ಅಂದ್ಬಿಟ್ಟು ವಿಡಿಯೋ ಚೆನ್ನಾಗಿ ಬರಲ್ಲ, ಗಾಬರಿನಲ್ಲಿದ್ದು. ಅದು ಫ್ರೀ ಆಗಿರಬೇಕು, ರೆಸಿಪಿನ ತೋರಿಸ್ಬೇಕು, ನಿಮಗೂ ಕೂಡ ಚೆನ್ನಾಗಿ ಅರ್ಥ ಆಗುತ್ತೆ ನಿಧಾನಕ್ಕೆ ತೋರಿಸಿದ್ರೆ.
ಭಾನುವಾರದೊತ್ತು ಭಾನುವಾರದೊತ್ತು ಮಾಡಿಬಿಟ್ಟು
ತೋರಿಸ್ತೀವಿ. ಭಾನುವಾರ ಫ್ರೀ ಆಗಿರ್ತೀವಲ್ವ, ಮಕ್ಕಳಿಗೆಲ್ಲ ರಜೆ ಇರುತ್ತಲ್ವ, ಜಾಸ್ತಿ ನಾವು ಭಾನುವಾರ ರೊಟ್ಟಿನೇ ಮಾಡೋದು, ರಾಗಿ ರೊಟ್ಟಿ ಗುಡ್ಗಾರ.
ಭಾನುವಾರ ಯಾರು ಬಂದ್ಬಿಡಿ, ರೆಸಿಪಿ ತೋರಿಸ್ಕೊಡ್ತೀವಿ. ಗುಡ್ಗಾರ ರೊಟ್ಟಿ ಮಾಡಿ ತಿಂದ್ಬಿಟ್ಟು ಹೋಗಿರಂತೆ. ಹ್ಞೂ, ಚೆನ್ನಾಗಿದೆ ಗುಡ್ಗಾರ ತುಪ್ಪ. ಯಾರೇ ಬೇಕು ಹೇಳಿ, ಪಾರ್ಸಲ್ ಕಳಿಸ್ತೀವಿ ಗುಡ್ಗಾರನ. ಯಾರಿಗೆ ಬೇಕಾದ್ರೆ ಕಮೆಂಟ್ ಮಾಡಿ, ಬೇಗ ಖಾಲಿ ಆಗೋದು.
ಹ್ಞೂ, ಮೋಸ ಮಾಡಬಾರ್ದು ಪಾಪ ಆಮೇಲೆ ಅವ್ರಿಗೆ.
ಬಂದರೆ ಕೊಡ್ತೀವಿ ಇಲ್ಲಿಗೆ.
ಪಾರ್ಸಲ್ ಮಾಡ್ತೀವಿ ಅಂತಿದ್ರ
ಪಾರ್ಸಲ್ ಗಿರ್ಸಲ್ ನಂಗೆ ಬರಲ್ವಲ್ಲ ಮಾಡೋಕ್ಕೆ.
ನಾನು ಮಾಡ್ತೀನಿ, ನೀವು ಮಾಡ್ಕೊಡಿ.
ಬಾಕ್ಸಿಗೆ ಹಾಕ್ಲಾ?
ಇದಕ್ಕೆ ಇದು ವಿಡಿಯೋಸ್ ಬಿಡೋದೇ ಎರಡು ಮೂರು ದಿವಸ ಆಗುತ್ತಲ್ಲ.
ಹ್ಞೂ, ಎರಡು ದಿವಸ ಏಡಿಯಸ್ ಬಿಡೋದು, ಗುಡ್ಗಾರ ಬರೋದು ಆರೈತೆ, ಅಷ್ಟೊತ್ತಿಗೆ ಆಳಸೆ ಹೋಯ್ತದೆ.
ದೂರ ಕಿಡ್ಕೊಳ್ಳಿ.
ಚೆನ್ನಾಯ್ತಾ?
ಸೂಪರ್ ಆಯ್ತು. ಮೂರು ದಿವಸದಿಂದ ಇದ್ದೇ ಬಟ್ಟೆ ಅವಳೆ ಅಂತ ಏನೋ ತಿಳ್ಕೊಳಕ್ ಹೋಗ್ಬಿಡಿ. ನೀರಿಲ್ಲ ಫ್ರೆಂಡ್ಸ್, ಸ್ನಾನ ಮಾಡೋಕ್ಕೆ.
ಅದಕ್ಕೆ ಮಾಡ್ಕೊಂತ ಇದೀನಿ ನಿನ್ನೆ.
ಗೊತ್ತಿಲ್ಲ ಯಾವರಲ್ಲಿ ನೋಡ್ಯಾರೋ.
ತಾಪಲ್ಲಿ ತೆಗಿ, ಹಾಲಿನ ರೇಟ್ ಜಾಸ್ತಿ ಆಯ್ತಂತೆ.
ಹಾಲಿನ ರೇಟ್ ಜಾಸ್ತಿ ಐತೆ, ಹಸಿನ ರೇಟು ಜಾಸ್ತಿ ಐತೆ.
ಎಲ್ಲವ ಇಂಡಿ ರೇಟ್ ಕೇಳಿದೀಯ? ಸಾವಿರದ ಮುನ್ನೂರು ಮುನ್ನೂರೈವತ್ತು ಒಂದು ಇಂಡಿ ಮೂಟೆ. ಓ, ಇಲ್ಲಿ ಏನು ಪ್ಯಾನ್ ಏನೋ ಹಾಕ್ಯಾಳೆ.
ಕರೆಂಡ ನೀರು. ಫ್ರೆಂಡ್ಸ್ ಇವಾಗ ರೆಡಿ ಆಗಿದ್ದೀವಿ, ಹೋಗ್ಬೇಕು. ಪೂಜೆ ಎಲ್ಲ ಮುಗೀತು.
ಪೂಜೆ ಎಲ್ಲ ಮುಗೀತು, ರೆಡಿ ಆಗಿದ್ದೀವಿ. ಇವಾಗ ಹೋಗಬೇಕು. ಅಮ್ಮ ಫೋನ್ ಮೇಲೆ ಫೋನ್ ಮಾಡ್ತೀನಿ ಅಂತೆ. ಒಂದೂವರೆ ಆಯಿತು ಟೈಮು. ಮಳೆ ಅಂತ ಅಂದ್ಬಿಟ್ಟು ಬೇಗನೆ ಹೊರಡ್ತಾರೆ ಆರತಿ ತೊಗೊಂಡು. ಸೊ ಹಾಗಾಗಿ ಇವಾಗ ಊರಲ್ಲಿ ಸಿಗ್ತೀವಿ, ಟೈಮ್ ಆಗಿದೆ ಫ್ರೆಂಡ್ಸ್. ಇವಾಗ ಬಂದ್ವಿ.
ಬೆಳ್ದಾಳೆ ಈಗ.
ಅಳ್ಕೆ ಮಾಡ್ತಾಳೆ.
ಅಲ್ಲಿ ಒಂದೇ ತಿಂಗಳು ಬೆಳೆದೋಗಿದ್ದೀಯಾ?
ಬೆಳೆದವಳ
ಎಲ್ಲ ಬೆಳೆದಳೆ.
ಬೆಳೆದವಳೆ.
ಆನರ್ ಯಾಕೆ ಕಲ್ಸಿದಿ ಮಮ್ಮಿ ಇದ ಪಾಕವ?
ಸಿಹಿ ಬಾರ್ದ ಇನ್ನು ಇದೇ ತಾನೇ ಈಗ ಇಟ್ಟಿದ್ದೀನಿ.
ಏ, ಇನ್ನು ಈಗ ಇಟ್ಟೈತೇನ.
ಅದು ಕಾಯಿ ಉಸ್ಬೇಕು, ಒಸಿನ ಇಟ್ಬಿಡಿವೆ, ಏನಾಗೋದು? ಟೊಪ್ಟಕ್ಕೇನೋ ಆಯ್ತಿರ್ಲಿಲ್ಲ ತಗೋ. ಒಸಿನ ಇಡಕ್ಕಾಯ್ತಿರ್ಲಿಲ್ಲ, ಸುಮ್ಮನೆ ಸಪ್ಪೆ ಆಗುತ್ತೆ.
ಸಕ್ಕರೆ ಅಂದರೆ ಬೆಲ್ಲ ಐತೆ, ಇದು ಇದ್ರ ಸಕ್ಕರೆ ಐತೆ ಹಾಕಿ ಇಟ್ಟು ಒಂದು ಕೆ ಜಿ ಅಂದ್ರೆ ಒಂದು ಕೆ ಜಿ ಬೆಲ್ಲದಲ್ಲಿ ಅಷ್ಟು ಇಟ್ಟಿದ್ದೀನಿ.
ನೀನು ಇದ್ದೆ ಅಲ್ಲ.
ಎಷ್ಟೊತ್ತಿಗೆ ಮಾಡ್ತಾರೆ ಈಗ?
ಒಟ್ಟಿಗೆ ಒಣ್ತನದೇ ಇನ್ನೇನು ಮಳೆನೇ ಕಾಲ ಅಂತ ನೋಡು. ಒಂದಾಡ್ಬೇಕಾಯ್ತಾ ಅಕ್ಕಿ ಸೀಟ?
ಹ್ಞೂ, ಒಂದ್ರಡ್ಬೇಕು.
ಏನ್ ಒಣ ದೀಪ ಮಾಡಿದ್ಮೇಲೆ ಹೆಂಗೆ ಹೆಂಗ ಮಾಡ್ತಾರೆ?
ಬೇಡ ಬಿಡ.
ಏ, ಇಷ್ಟೊಂದು ಒಡ್ಕತ್ತವೆ, ಒಂದ್ರಡ್ಬೇಕು, ಸಣ್ಣಕ್ಕೆ ರುಬ್ಬೇಕಾಯ್ತು ನೀನು.
ಯಾಕ
ಏ ಇಲ್ಲ ಬಿಡೈತೆ, ಕಡ್ಲೆದು ಸರಿ ಆಯ್ತಲ್ಲ sanju.
ಕಡಲೆ ಐತಲ್ಲ, ನಾರು ಬಂದಂಗೆ ಐತೆ ತಳೆ. ಏನು ಒಂದಾಡ್.
ಈರುಳ್ಳಿದ ಈರುಳ್ಳಿ ಹ್ಮ್, ಇದೆಲ್ಲ ಎಂತಾದ್ರು ಕೊಡ ಅಲ್ಲೇ ಏನ್ ಮಾಡ್ತೀವಿ ನಾವು ಸೊಪ್ಪೆಲ್ಲ ಸೋಸಿದ್ಕೆ ತಾಯಿ.
ನಮ್ಮ ತರ್ಬೇಕು ನಾಳೆಗೆ ಎಲ್ಲ ಸೊಪ್ಪು ಟೊಮೆಟೊ ಎಲ್ಲನೂ.
ಓ.
ಚಂದ್ರಿ ಮಾಡೋದು, ಚಂದ್ರಿ ಅಭಿಮಾನಿಗಳು ಜಾಸ್ತಿ ಕಣೆ. ಚಂದ್ರಿ ಕೇಳೋರು ಎಲ್ಲ ಕೇಳ್ತಾರೆ ಚಂದ್ರಿನ.
ಯಾರವು?
ಅದಕ್ಕೆ ಮತ್ತೆ ಪ್ರೇಕ್ಷಕರ ಒತ್ತಾಯ ಮೇರೆಗೆ ನಿನ್ನ ತೋರಿಸ್ತಾ ಇರೋದು.
ಹ್ಞೂ ಇಲ್ಲ ತಾಯಿ ಸಖತ್ ಬಂದ್ಬಿಟ್ಟು ನಾನು ಬೇಜಾರಾಗ್ಬಿಟ್ಟು
ಹ್ಞೂ, ಅವತ್ ನಾನು ನೋಡ್ದೆ ನಿಮ್ಮನ್ನ ಬೀಗ್ರುಡ್ದಲ್ಲಿ ಅಲ್ಲಿ ಊಟ ಮಾಡ್ತಾ
ಎಲ್ಲಿ
ಅಲ್ಲಿ ಮುಗಿಸ್ಕೊಂಡು
ಕೂತಿದ್ರು.
ಮಡಗ್ದಾಗ
ಇಲ್ಲಿ ಬಂದದು.
ನಿಮ್ಮ ಊಟ ಮಾಡ್ತಿದ್ದಾಗ ನಿಮ್ಮ ಸುತ್ತ ಹೊಸಿ ಜನ ನಿಂತಿದ್ರ.
ಹತ್ತು ಬಂದಾಗ ನಾನು ಹಂಗಾರೆ ಏಯ್ ಹಿಂದಕ್ಕೆ ಏನು ಸುಲ ಒಂದು ತಿಕ್ಕ ಒಂದು ತಿಕ್ಕ ಕೂತ್ಬಿಟ್ಟು ನನ್ನ ತಕ ಬರ್ಬೇಕಾ?
ಏ ತುಂಬ್ಕೊಂಡರೆ ಜಾಗಕ್ಕೆ ಊಟ ಮಾಡಕ ಬರ್ತಾ ಇಲ್ಲ.
ಅಯ್ಯೋ ತಾಯಿ ವಯಸ್ಸೆಲ್ಲ ಕಣೆ ನಂದಟಿಗೆ ಬಂದು ನಿಂತವು ನೂಕವು.
ನಾನ್ ನೋಡ್ದೆ,
ನಾನು ಏನು ಸಗ ಉಣ್ಬಾರ್ದ ನಿಂತ್ಕಂತಿಗೆ ಸಾರೆಲ್ಲ ಚೆನ್ನಾಗ್ತಂತಾಯಿ ಜಪ್ಪ ಸಾರೆಲ್ಲ ಹೋಯ್ತು.
ನಾನ್ ನೋಡ್ದೆ ನಿಮ್ಮನ್ ನೋಡ್ದೆ.
ಹ್ಞೂ ನಾನು ಅದ್ಯಾರೋ ಇನ್ನೊಬ್ರು ಕುಂತಿದ್ರು ನನ್ನ ಪಕ್ಕದಲ್ಲಿ.
ಅದ್ಯಾವ್ದೋ ಒಂದ್ ಅಕ್ಕ ಇತ್ತು ಕುಳ್ಳಕ್ಕೆ ಇದ್ರಲ್ಲ ಅವ್ರು
ಹಾಂ ತು ಬೇಡ ಬೇಜಾರು. ಹ್ಞೂ ಕತೆ ಕಣವ ಉಣ್ಣವತ್ತಿಗೂ
ವೈಟು ಬಿಳಿ ರವಿಕೆ ಐಕೆ ಬಂದದ್ರ ಕಣವ ನೋಡ್ರೆ.
ಯಾರು? ಅಯ್ಯೋ, ಹೊಸಿ ಜನ ಕಾಣಿಸ್ತಾರಲ್ಲ ಕಣವ ಚಂದ್ರಿ.
ಹ್ಞೂ
ರವಿಕೆ ಬಿಳಿದು ಕಳ್ಸೋರು ಇವತ್ತು ಕಳಿಸಿ ನಾಳೆಗೂ ಕಳ್ಸ್ತಾರ.
ಹುಡುಗಿ ಏನಂತ ಸಿಗಾಕೊಂಡಿರೋದು ಈಗ?
ಯಾರಿಗೆ?
ನಾನು ಕಡೆಗೆ ಶಾಂತಕ್ಕ ಸಿಗಾಕೊಂಡಿರೋದು.
ಏಯ್ ಅಲ್ಲ, ಅವರು ಬೇಗ ಮಾಡ್ತೀವಿ ಅಂದ್ರಲ್ಲ, ನಾನು ಸಪೋರ್ಟಿಗೆ ಇರುವೆ, ಬೇಗ ಮಾಡ್ಬೋದಾಯ್ತಲ್ಲ ಅಂದದ್ದು.
ಅಯ್ಯೋ ಆಯ್ತು ತಗಳೆ.
ನಾಳೆಗೆ ಏನು ಎದ್ದಡಿಕೆಯ?
ಬರ್ತೀರಲ್ಲ ಬೇಗ ಬನ್ನಿ.
ಎದ್ದೆಡ್ಕೆ ಬರಕ ಅಕ್ಕ ಏನು ಇಲ್ಲಿ ಬಾಯಿನ ತೊಳ್ಬಿಡು, ಮುಖನ ತೊಳ್ಬಿಡು, ಎದ್ದಳಿವೆ ಚಿಂಗಿನಳಿ ಶೊಂಟ್ಬಿಡು.
ಅದಕ್ಕೆ ನಮ್ಮನೆಯವ್ರು ಏನಂದ್ರು, ಬೆಳಗ್ಗೆ ಹೋಗಿ ಒಂದ್ ಬಿಡು ಅಂತ.
ನೀನು ಬೀಗ್ರೂಟಿಗೆ ಬಂದ ನೀನು ಏ ಸಿಂಗನಹಳ್ಳಿಗೆ?
ಹ್ಞೂ, ನಿಮ್ಮನ್ನ ನೋಡ್ದೆ ನಾನು.
ಅದ್ನೇ ಕಣವ ಹೇಳ್ತಾ ಇರೋದು ಅಲ್ಲಿ.
ಅಯ್ಯೋ ಉಣ್ಣ ಅಯ್ಯೋ ಉಣ್ಣಕ್ ಬಿಡು ತಾತನ ನೂಕ ಕೊಣೆ.
ಅದ್ನೇ ಹೇಳ್ತಿದ್, ನಿಮ್ ಸುತ್ತ ಜನ ಹೊಸಿ ಜನ ನಿಂತಿದ್ರ, ಹಿಂಗ್ ನೋಡೋದು, ಹಿಂಗ್ ಉಣ್ಣೋದು, ಹಿಂಗ್ ನೋಡೋದು, ಉಣ್ಣೋದು.
ಒಸಿ ಜನ ಎಲ್ಲ ನೂಕರ್ ನಮ್ಮ ಹತ್ರಕ್ಕೆ ಬರ್ಬೇಕಾಯ್ತಾ?
ನಾನು ಇವ್ರನ್ನೇ ನೋಡ್ತಾ ಇದ್ದೀನಿ.
ಕಂಡ್ರ ಹಂಗೆ ಎಲ್ಲರೂ
ನಾನು ಹಂಗಾರೆ ಹೋದೆ
ಇಲ್ಲ ಸಂಜು, ಸಂಜು ಇಲ್ಲೋಡು,
ನೋಡ್ತೀಯ ಅತ್ತೆ ಯವ್ವ ಬೇಡ ಕಣ ಜನ ತೆಗಿ
ಮಕ್ ಮಕ್ಕ ನೋಡೋದು ಬ- ಗೊಡ ಬಡ ಅನ್ಕೊಂಡು.
ಉಣ್ಗೊಡ್ಸಲ್ಲ ಕಡೆ ಸಾರನ ಚೆಲ್ತು ನುಗ್ಗಿ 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 ನುಗ್ಗಿ.
ಯಾಕೆ ಈಗ ಕೈ ಯಾಕೆ ಈಗ ಕೈ ಹೆಚ್ಚು ಅಲ್ಲ, ಕೈಯಲ್ಲಿ ಹೆಚ್ಚು.
ಯಾವ ಕಡೆಗೆ ಬೈಲಿನೇ ಕಲ್ಸು ನೋಡಿ ಹಾಕ್ತೆ.
ಹಂಗ್ ಮಾಡ್ತಾರ ಅಲ್ಲಿ.
ನಾನಾಗಿದ್ರೆ ಕೈಲೇ ಕಲ್ಸಿವೆ.
ಬಾ ಕಲ್ಸು.
ಅಲ್ಲಲ್ಲ, ಈಗ ನೀನ್ ಮಾಡ್ತಿದ್ಯಾ?
ಇಲ್ಲ ಇಲ್ಲ, ನೀನೇ ಮಾಡು.
ಅಲ್ಲ, ನನ್ನ ಕೈಲಿ ಎಲ್ಲನೂ ಪುಟಿ ಮಾಡ್ಸು, ನನ್ನ ಕೈನೇ ಹೆಜ್ಜಿವೆ.
ನಮ್ಮ ಅತ್ತಿಗೆ ಅಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ
ಕೈ ಹಂಗಲ್ಲ,
ಏನ್ ಗೊತ್ತಾ, ನಮ್ಮ ಅತ್ತಿಗೆ ಅವಳು ಮಾಡ್ಬೇಕು, ನಾವ್ ಅಲ್ಲಿಂದ ಬಂದ್ ಮಾಡ್ಬೇಕು ನೋಡಿ.
ಕರಿಯಕ್ಕಿಂತ ಮುಂಚೆ ಮರ್ಯಾದಿದ್ದಲ್ಲ ಬತ್ತಾಳಲ್ಲ, ಇದೇನ್ ಮಾಡೋಣ?
ಕರಿಯಕ್ಕಿಲ್ಲ ಅಂತ ಅದಕ್ಕೆ ತಂದಿದೀವಿ, ಕರಿಯಕ್ಕೆ ಇಲ್ಲ ಮನೆಗೆ ಕರಿಯಕ್ಕಿಲ್ಲ, ಮಾಡುವಾಗಲ್ವಲ್ಲ ಒಳಗೆ ಕರಿಯಕ್ಕಲ್ಲ.
ಕರಿಯಲ್ಲ ಕರಿಯಲ್ಲ ನಾವು. ಕರೆಕ್ಟು. ಕರಿದು ಹೋದ್ರೆ ಮರ್ಯಾದೆ ಬಿಡ್ಕೊಂಡ್ ಬತ್ತಾಳಲ್ಲ.
ಇನ್ನೇನ್ ಮಾಡೋದ, ನೋಡ್ಲೇಬೇಕಲ್ಲ, ನಮ್ಮ ಅಪ್ಪ ಅಮ್ಮನ್ ಬಿಡಕ್ಕಾಗತ್ತ? ಅತ್ತೆ ಬರ್ತೀವಿ
ಅಯ್ಯೋ, ಇವ್ರ ಅಪ್ಪ ಅಮ್ಮನೇನು ಓಡಿಸಿದೀವಿ ನಾವು.
ಈಗ ನೋಡಿ ಇಲ್ಲಿ ಮಗು ಕೊಡಿಸಿದೀವಿ ಸ್ವಂತ ಕಾಶ ಆಗಂಟ.
ನೋಡ್ಕೊಳಕ್ಕಲ್ಲ ಫ್ರೆಂಡ್ಸ್. ತಡೆಗೆ ತೆಳಗ್ ಮಾಡಿ
ಅದ ಈ ಯಾಕೆ ಪಾಕ ಕಾಯಿಸಿದ್ಯಾ?
ಇಲ್ಲ ಇಲ್ಲ.
ನಮ್ಮ ಅಮ್ಮ ಕಣವ.
ಏ ಸರಿ ಕಾಣ್ತಾಳ ಬಿದ್ದಾಗ.
ಅಂದ್ರೆ ಕಡ್ಲೆ ಇಟ್ಕೋತದೆ, ಹಿಡ್ಕೋತದೆ.
ಇನ್ನೂ ಅದು ಅರ್ಧಂಗ ಅರ್ಧಂಗ ಇದಾಗುತ್ತೆ, ಸೇದ್ಕೊಳ್ಳುತ್ತೆ.
ಆತಗೆ ಒಂಚೂರಕ್ಕೆ ನಿಧಾನಕ್ಕೆ
ಅತ್ತಾಗಿತ್ತಾಗ ಇದು ಮಾಡು ಹಂಗೆ.
ತೆಳ್ಳಗ್ ಮಾಡಿಕೊಂಡ್ರೆ ನಮ್ಮ ಅಣ್ಣಿಪ್ಪ ತಳಗ್ ಮನಿಕತ್ತಾವ. ಆಮೇಲೆ ತೆಳ್ಳಗ್ ಮಾಡಿದ್ರೆ
ಕಾಯ್ಸ
ಚೆನ್ನಮ್ಮ ಮಾಡಕ್ ಹೋಗ ಪಾಪ ಇಕ್ಕಿದ್ ಮಾಡ್ಕ್ಯಾನಲ್ಲ, ನೀರಾಗ ಕಲ್ಸಾಳ, ಹಿಂಗೆ ಕುಂತ್ಕೊಳ್ಳೋ ಎರಡು.
ಮೆತ್ತಿಗಾಗವ್ರೆ. ಅವಾಗ ಎಲ್ಲಿ
ಬೇಡ ಆಗ್ಲಿ, ಇದೇ
ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ.
ಎಲ್ಲ ಉಂಡಿ ಕಲ್ತ್ಕೊಂಡು
ತೆಳಗಾಯ್ತು ಬೇಡ.
ಕರ್ ಕುಮ್ತ ಕಣ, ಕರ್ಮ್ ಕರ್ಮನ ಕಣ.
ಬಚ್ಚಿಬಿಟ್ಟು ಎಣ್ಣೆ ಬಿಡೋದಿಲ್ಲ.
ನಾಲ್ಕು ಮಾಡ್ಬೇಕು.
ಚಕ್ಲಿ ಒತ್ತನ ಕೊಡೋಣ.
ಈ ಸಲ ನಿಮ್ದೇನೋ ಹಬ್ಬ, ಸಾಕು.
ಹ್ಞೂ, ಮಾಡತ್ತ ಬೈತು.
ತಟ್ಟೆ ಕೊಡಿ, ತಟ್ಟೆ ನಾಲ್ಕು ಮಾಡ್ಬೇಕೇನಲ್ವಾ?
ಏನಕ್ಕೆ?
ಒಂದ್ಸತಿ ಒಬ್ಬೊಬ್ರು ವಹಿಸ್ಕೊಂಡ್ರೆ
ಹ್ಞೂ, ನಾಲ್ಕು ಮಾಡು. ಚಿಕ್ಕಮ್ಮಗೆ ಹೇಳು
ತಟ್ಟೆ ತಗೋ ಹೆಂಗೆ,
ಹಬ್ಬ
ದೊಡ್ಡಮ್ಮಗೆ ಹೇಳು.
ತಟ್ಟೆ ಒಳಗೆ ತಟ್ಟೆ ತಗೋ ಮಿದಿಯಕ್ಕೆ.
ಹ್ಞೂ, ಚಿಕ್ಕಮ್ಮ.
ಅದೊಂದೇ ಕಣಕ ವಯಸ್ಕೊಂಡ್ ಮಾಡೋದು.
ಹಾಂ.
ಈ ಸತಿ ಮಾಡೋದ್ ಬೇಡ, ಊರಟ್ಟಿ ಮಟನ್ ಬರ್ತದ, ಒಂದ್ ಕೆಜಿ ಸಾಕು ಅನ್ಕೊಂಡು ಅವಳು ಕುಣ್ಕೊಂಡ್ ಮಾಡ್ತಾವಳೆ.
ಇನ್ನು ಎಷ್ಟು ಜಾಸ್ತಿಯಾ
ಒಂದೇ ಸಮ ಇರ್ಬೇಕಾ?
ಅವಳು ನೋಡ ನಡೆಯುತ್ತೆ ಮಾಡಿ ಅವ್ರ ನೆಂಟ್ರುಗಳ್ಕೆ ಊರಲ್ಲಿ ಮಾಡಿದ್ದವರ
ಅವ್ರನ್ನ ಎಂಟ್ರಿಗೆ ಹೇಳ್ಕೊಂಡು.
ಮತ್ತೆ ನಮ್ಮ ಹುಡುಗಿ ಒಬ್ಳು ಬರ್ತೈತೆ ಹೇಳಮ್ಮಯ್ಯ
ದುಡ್ಡೆಲ್ಲ ಕಣದ.
ಹ್ಮ್
ಹುಡ್ಗಿ.
ಇದೇ ಮಾಡತ್ತಾಗಿ
ನಾಲ್ಕು
ಉದ್ದಕ್ಕೆ ಇಟ್ಟು ದಪ್ಪ ಮಾಡೇ ಉದ್ದಕ್ಕೆ.
ಒಂದೇ ಅತ್ತಿಗೆ ಸುಮಾರಾಗಿ ಮಾಡು.
ಮಾರನೇ ಹಬ್ಬಕ್ಕೆ ಮಾಡ್ದಂಗೆ ತಾನೇ ಮಾಡೋದು.
ಏ ಉದ್ದ ತೊಟ್ಟಿತಂಗೆಲ್ಲ ಬರ್ತಾವೆ. ಮಾಡಲ್ಲ ಮಾಡಲ್ಲ ಉದ್ದಕ್ಕೆ ಅಮರ.
ಮಾಡಿದ್ದಾಯ್ತು, ರೆಡಿ ಆಗಿದ್ದೀನಿ. ಸ್ವಲ್ಪ ಲೂಸಾಗಿ ಹೊಲ್ದು ಬಿಡ್ತಾಳೆ ಇಲ್ಲಿ ಬ್ಲೌಸ ನಮ್ಮ ಅದಕ್ಕೆ.
ಹ್ಮ್.
ಅಲ್ಲಿ ಸಿಗಿಸ್ಕೊಂಡೇನೆ ಪ್ರದೀಪು ಸಂಜು ಕನ್ನಡಮ್ಮ ಚಿಕ್ಕಮ್ಮ ನಮ್ಮವ್ವ ಕಾಪಾಡವ. ಇದು ಸೀತೆಕಾಯಿಗೆ ಆಂಜನೇಯನ ದೇವಸ್ಥಾನ ಪೂಜೆ ಮಾಡ್ತಾ ಆಮೇಲೆ ಅಲ್ಲಿ ಕನ್ನಡ
ಚಿಕ್ಕಮ್ಮಗೆಲ್ಲ ಮಾಡ್ಸು, ನಾನು ಬರೋದಿಲ್ಲ, ಕೂತಿರ್ತೀನಿ.
ಆ ಫೋನ್ ಚಿಟೆ, ಆ ಫೋನ್ ತೆಗ್ದಿಲ್ಲ ಇಡಲ್ಲ.
ಫೋನ್ ನಮ್ದು ಅಲ್ಲೇ ಇಟ್ಟು.
ಚಿಟ್ಟೆ ಕರ್ಕೊಂಡು ಹೋಗು, ಬರ ನೀನು ಹೋಗು. ಅಣ್ಣ ತಗೊಂಡು ಆಂಜನೇಯಂಗೆ ಮಾಡ್ಸು ಅಲ್ಲಿ ಆ ಕನ್ನಡ.
ಫೋನ್ ಎಲ್ಲಾರು ಎತ್ತಿಡು ಮಮ್ಮಿ.
ಸಂಜು
ಹೋಯ್ತು ದೀಪ ಗಾಳಿಗೆ.
ಅಲ್ಲ, ಅಲ್ಲಿ ಕಚ್ಕೊಳ್ಳಿವಂತೆ ದೇವಸ್ಥಾನಕ್ಕೆ ಹೋದ್ಮೇಲೆ.
ಎಣ್ಣೆ ಇಷ್ಟೆಷ್ಟು ಇಟ್ಟಿದ್ಯಲ್ಲ.
ಬಿಡು, ಇನ್ನೊಂಚೂರ ಕುತ್ಕೊಳ್ಳಿ.
ಸಾಕ್ ಬಾರ, ಚೆಲ್ಲುತ್ತೆ ಟಬ್ಲದ ಮೇಲೆಲ್ಲ.
ಮತ್ತೆ ಇಲ್ಲಿ ಆಂಜನೇಯಂಗೂ ಮಾಡ್ಸು. ಹೋಗ್ಬಾರ್ದ ನೀನು ಅಲ್ಲಿ ಕನ್ನಡ.
ನೋಡಿ ಫ್ರೆಂಡ್ಸ್, ಹೆಂಗ್ ಬ್ಲೌಸ್ ಅಲ್ದೊಳೆ ಹೊಡಿತೀನಿ ಇಲ್ಲೇ ಒಳಗೆ. ಆರ್ತಿ ಹೊತ್ತೊಳೆ ಅಂತ ಬಿಟ್ಟಿದ್ದೀನಿ.
ಇವರೇ ನಮ್ಮ ಬ್ಲೌಸ್ ಹೊಲಿಯೋ ಟೈಲರ್.
ಓಯ್ ನೋಡವ್ರೆ ದಾಳಿ. ಬಾ ನಡಿ.
ಅದೆಲ್ಲ ಬಂದ ನಾವೇ.
ಏ, ಫೋನ್ ತತೈತಿದ್ ಯಾವ್ದು?
ಅಯ್ಯ, ಅವನ್ ಫೋನ್ ಕೊಡೋಗು.
ಹಳೆ ಮೈಗೂ.
ಫ್ರೆಂಡ್ಸ್, ಮಳೆ ಫ್ರೆಂಡ್ಸ್ ತುಂಬಾ. ಆಂಟಿ ವ್ಯಾನ್ ಮುಚ್ಕೊಳ್ಳಿ. ಟೊಮಟೊ. ಬಿಸಿಲು ಮಳೆ ಎರಡು ಮನೆ. ಏನು ಏನ್ ಅಂದಿಲ್ಲ ಹೇಳು.
ಅಂತೆ ಸೂರಿ ಹುಡುಗನ್ ಕುಣಿಸ್ಕೊಂಡಿಯ ನಮ್ಮ ಇದು ಹಾಕ್ಯೋ ಅಂತ ಅಂತಾಳೆ ನಮ್ಮ ಅಮ್ಮ.
ಹ್ಮ್ ಹ್ಮ್ ಹೇಳು ನೀನು ಇವ್ರ ಬಗ್ಗೆ ಹೆಂಗೆ ಅಂತ ಅಂದ್ಬಿಟ್ಟು. ಒಂದ್ ಸ್ವಲ್ಪ ದಿವಸ ಚೆನ್ನಾಗಿರ್ತಾರ, ಸ್ವಲ್ಪ ದಿವಸ.
ಲೇ ತಾಳೆ. ಹ್ಮ್ ಹ್ಮ್ ಹ್ಞೂ ಬರೆಯಕ್ಕೆ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಕ್ಕೆ.
ಫ್ರೆಂಡ್ಸ್, ಇವಾಗ ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಇವಾಗ ಮತ್ತೆ ಇನ್ನೊಂದ್ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾ, ಆಗ್ಲಿಲ್ಲ, ಬ್ಯಾಗ್ ಬೇರೆ ಇತ್ತಲ್ಲ. ಮಳೆ ಬಂತು, ಮತ್ತೆ ಬರುತ್ತೇನೋ ಗೊತ್ತಿಲ್ಲ. ಓಡ್ ಬಂದು ಮಳೆ ಬಂತು ಅಂತ ಅಂದ್ಬಿಟ್ಟು.
ಏಯ್ ತೆಗಿ ತೆಗಿ, ಏಯ್ ಏಯ್ ತೆಗಿ.
ಕಾದ್ವಾ? ಓ ತೆಗಿತಾ ಇದೀನಿ.
ದೂರದಿಂದಲೇ ಮಾಡ.
ಅಯ್ಯೋ ಯಾಕಂಗ್ ಸಂಜು ಸಂಜು ಅಂತವ್ರೆ.
ಕಳಸ ನಿನ್ನ ಹುಡುಗ ಕೂಗ್ತಾ ಇರೋದು.
ಫ್ರೆಂಡ್ಸ್ ಮುಗೀತು ಹಬ್ಬ, ನಾಳೆ ಮಟನ್. ಇವತ್ತಿನ ಹಬ್ಬ ಮುಗೀತು.
ಏಯ್ ಬಿಡು, ಯಾಕೆ?
ಸುಸ್ತಾಗೋಯ್ತು. ಆಂಟಿನ ಇವಾಗ ಬಿಟ್ಟು ಬರ್ಬೇಕು ಊರಿಗೆ ಹೋಗ್ಬಿಟ್ಟು. ಇರಿ ಅಂತಂದ್ರೆ ಇರ್ತಾ ಇಲ್ಲ. ನಾಳೆಗೆ ಬೆಳಗ್ಗೆಲೆ ಬರ್ತಾರಂತೆ. ಆ ಅಂಕಲು ಬೆಳಗ್ಗೆ ಕೇಳಿದೆ, ಅಂಕಲ್ ಬೆಳಗ್ಗೆ ಕೇಳಿದೆ, ಬೆಳಗ್ಗೆನೇ ಕೇಳಿದೆ ಅಂಕಲ್ನ. ಅಂಕಲ್ ಇವತ್ತು ಕರ್ಕೊಂಡು ಹೋಗ್ಬಿಟ್ಟು ನಾಳೆ ಒಂದು ದಿವಸ ಇಟ್ಕೊಂಡು ನಾಡ್ದು ಬೆಳಗ್ಗೆನೇ ಕರ್ಕೊಬತ್ತೀನಿ ಅಂತ ಅಂದ್ಬಿಟ್ಟು ಒಪ್ಕೊಳ್ಳಿಲ್ಲ ಅಂಕಲ್, ಬೇಡ ಅಂತ. ಇವತ್ತು ವಾಪಸ್ ಕರ್ಕೊಂಡು ಹೋಗ್ಬೇಕು, ಮತ್ತು ನಾಳೆ ಕರ್ಕೊಬರ್ಬೇಕು. ನಾಳೆಗೆ ಇಟ್ಕೊಂಡು ಇಟ್ಕೊತೀನಿ, ಹೇಳಿದ್ದೀನಿ ನಾಳೆ ಒಂದು ದಿವಸ ಇಟ್ಕೊತೀನಿ, ನಾಡ್ದು ಬೆಳಗ್ಗೆನೇ ಕರ್ಕೊಬತ್ತೀನಿ ಅಂತ.
ಒಳ್ಳಡೆ
ಸವಿತಾ ಬಂದವಳೆ ಫ್ರೆಂಡ್ಸ್. ಸವಿತಾ ಇನ್ನೂ ಬಂದಿಲ್ಲ ಮನೆಗೆ.
ಟೊಮಟೊ ಒಳ್ಳೆ ಕೊಡೋಣ.
ತಿನ್ನು ತಾಳ.
ಅಲ್ಲಿ ಯಾರೋ ಒಬ್ರು ಇಲ್ಲಿ
ನೀನು ವಿಡಿಯೋ ಕಾಲ್ ಮಾಡ.
ಯಪ್ಪಕ್ಕ ಯಾರ ಎದ್ರಕೊಂಡಾರ ಬಸ್ ಯಾರು
ಯಾರೋ ಒಬ್ರು ಯಾರು ಅಂತವ್ರಲ್ಲ ಅವರೇ ಸದ್ಯಕ್ಕೆ.
ಎಲ್ಲಿ ದೊಡ್ಡಮ್ಮನೇ ನೋಡ್ಲು ನಾನು. ನಾಯಿ ಹೊತ್ಕೊಂಡೋಗಿದ್ರೆ ತಪ್ಪಲಿ ಹೊತ್ಕೊಬರಿ ಮನಿಗ್ ಬಂದು.
ಓಹೋ,
ಈ ನಾ ಈ ಮಠ ನಾಯಿ ಹೊತ್ಕೊಂಡೋಗಿದ್ರೆ ಏನ ಗೊತ್ತ ಮಗ?
ಮತ್ ಮುನ್ನೂರು ಮುನ್ನೂರು ಕೊಡ್ಬೇಕಂತೆ.
ಹ್ಞೂ, ಸಾವಿರದ ಎಂಟ್ನೂರು ಸಾವಿರದ ಎಂಟ್ನೂರು ಇಸ್ಕೊಂಡಿರೋದು.
ಹ್ಞೂ, ಒಂದು ಒಂದು ಕಾಲು ಒಂದು ಕೊಡ್ತೀವಿ.
ಈಗ ಒಂದೊಂದರ ಸಾವಿರ ಕೊಟ್ಟಿದ್ದೀವ, ಮತ್ತೆ ಮುನ್ನೂರು ರೂಪಾಯಿ ಕೇಳ್ತವ್ರಿ.
ಏನ್ ಚೆನ್ನಾಗವ್ರೆ ಈಗ.
ಎಷ್ಟೊತ್ತು ಮಾಡ್ತೀಯ? ನಾನೇನು ಹುಷಾರ್ ರಯ್ಯ
ಐಶ್ವರ್ಯ ರೈಗಿಂತ ಹೆಚ್ಚು ವಿಡಿಯೋ ಕಾಲ್ ಮಾಡಿದಾಗ ಬೇರೆ ಡ್ರೆಸ್ ಹಾಕೊಂಡಿದ್ಲು.
ನೋಡ, ಇವ್ಳು ಇವಳು ಕಣ್ಣಿಗೆ ಏನಾರ ಹೇಳ್ತೀನಿ ಬಾಯಿಗೆ.
ಅಲ್ಲ, ಇವಳು ತಡಿ, ವಿಡಿಯೋ ಕಾಲ್ ಮಾಡಿದಾಗ ಬೇರೆ ಡ್ರೆಸ್ ಹಾಕೊಂಡಿದ್ಲು, ಈಗ ಡ್ರೆಸ್ ಹಾಕೊಂಡಿಲ್ಲಲ್ಲ.
ಅಯ್ಯೋ, ಮುತ್ತಿಗೆ ಕೇಳ್ಕಣಿ. ಅಯ್ಯೋ, ನಮ್ಮ ಆಂಟಿ ಆಗಿ ಹುಡುಗಿ ನುಗ್ಗಿರಿ ಬಿಡ್ಕೊಂಡು ನಮ್ಮ ಆಂಟಿ, ನಿನ್ನಮ್ಮ ಆಂಟಿ.
ಚಿನ್ನಮ್ಮ ಸುಮ್ನಿರು ಚಿನ್ನಮ್ಮ,
ಏ, ಇವಳು ಯಾಕಂಗ ಆಡ್ತಾಳ?
ಚಿನ್ನಮ್ಮ ಸುಮ್ನಿರು, ಅವ್ರು ಏನು ಮಾಡ್ತಾ ಇಲ್ಲ.
ಸುಂದ್ರಿ, ವಿಶ್ವ ಸುಂದ್ರಿ.
ವಿಶ್ವಾಸಂದ್ರಿ ವೈಟ್ ಕೂದ್ಲು ಬಿಡವ.
ತೆಗಿ ತಮ್ದು ಅದೇ ನೋಡ್ಬಾರ್ದು.
ಬಿಳಿಯಣ್ಣ ಎಲ್ಲ ಮಾಡು.
ಇದಾಕೆ
ಯಾರು
ಏನ ಕೊಡ ನಿಂಗೆ ತಕೊಂಡ್ ರೇಟ್ ಹಾಕು.
ಯಾರವಿ? ಅಯ್ಯೋ, ನೋಡಲ್ ಬಾಗಿಲು ತೆಗ್ದಿದ್ದು ಹೆಂಗೋ ಹೋಗಿ ಹೊತ್ಕೊಬತ್ತೀನಿ ಈಗ.
ಥೂ ಸುಮ್ನಿರೇ.
ಕೊಟ್ಬಲ್ಲ ಅಂದ್ರೆ
ಫ್ರೆಂಡ್ಸ್, ಸವಿತಾ ಸವಿತಾ ಇದಕ್ಕೆ ಹೋಗಿದ್ಲು ಮಂತ್ರಾಲಯಕ್ಕೆ.
ಓಹೋ, ಎಲ್ಲ ಮಾಡಿದ್ರ ದೇವ್ರಯ್ಯ.
ಅವಳಿಗೂ ನನಗೂ ಇವತ್ತು ಗಾಡಿ ಐತೆ ಅಂತ ಅಂದ್ಬಿಟ್ಟು ಗಿಫ್ಟ್ ತಗೊಬಂದು ಕೊಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್.
ಯಾಕೆ ಬರಲ್ಲ?
Thank you Savita. ಇಲ್ಲಿ ರಾಯರು, ಈ ಕಡೆ ಆಂಜನೇಯ.
ಚಾಕ್ಲೇಟ್ ಸ್ವೀಟ್ ಕೊಟ್ಲೆ ಅನ್ಸುತ್ತೆ.
ಗಾಡಿ ಕೀ ಬಂಚ್ಗೆ ಇಬ್ರ ಹತ್ರನೂ ಗಾಡಿ ಐತೆ, ಕೀ ಬಂಚ್ಗೆ ಆಗುತ್ತೆ ಅಂತ ಅಂದ್ಬಿಟ್ಟು ತಗೊಬಂದಿದ್ದಾಳೆ ಫ್ರೆಂಡ್ಸ್.
ಚಾಕ್ಲೇಟ ಕೊಡಿಲಿ ಕೊಡಿಲಿ.
ಏಳು ಮಕ್ಳು ತರ್ಬೇಕು ನೀನು ತಂದ್ರೀಗ.
ಕಾಫಿ ಎಡ್ಕೊ ಒಂದೊಂದ್ ಕೊಡು.
ದೊಡ್ಡ
ಏಯ್ ಕೊಡ್ತೆ
ಕೊಡ್ತಾಳೆ
ದೊಡ್ಡ ಬಂದಿಲ್ಲ
ಸುಮ್ನಿರೆ.
ಸುಮ್ನಿರು.
ಈಗ ಅವಳ ಸೇವಿಕಾಯಿ.
ಐ ತಳಿ, ನೀವು ಮೂರ್ ಜನಕ್ಕೆ ಒಂದೊಂದ್ ಮಾಡ್ಕೊಳ್ಳಿ. ತಳಿ, ಮೂರ್ ಜನಕ್ಕೆ ಒಂದೊಂದು. ಅವ್ರಿಗೆ ಕುರ್ಕುರ ಒಂದೊಂದಿಲ್ಲ ಪಾಪ ಬಡ್ಕುವ. ಹೆಂಗ್ ಎಲ್ಲಾರು ಒಂದೇಯ, ಮುಚ್ಕೊಂಡು ಹಿಡ್ಕೊ. ಓಹೋ,
ಇವ್ರು ಮುಂದೆ ಕಾಲ ಎಲ್ಬತ್ತಾರೆ ಕಣೆ.
ಇಲ್ಲಿ ಕೊಡ, ಇಲ್ಲಿ ಸಿಗಲ್ಲ, ಇಲ್ಲಿ.
ಅಲ್ಲಿ ಅವಲ್ ಕೊಡು,
ಈಗ ಅಣ್ಣ ಬಂದು ತಿನ್ಕೋತಾನೆ.
ಹಣ್ಣು ಒಳಗದೆ ತಿಳಿಸ್ಗೆ
ಅವನ್ಗೊಂದು ಕೊಡು.
ಪಾಪು
ಏ ಇಲ್ಲ, ಅವಲ್ ಮೂರ್ ಅವಲ್ಲ.
ಏಳು ಜಿಟ್ಟೆಗೆ
ತಗೊಳ,
ಅವಳಿಗೆ
ಅಕ್ಕಂಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡಿ. ತಗೊಳ. ಟಿವಿ ಫೋನ್ ಬಿಟ್ರೆ ಏನಿಲ್ವಾ ನಿನ್ಗೆ? ಆ
ಏ ಕೈ ಹಂಗ ಕಣದೆ.
ಇನ್ಮೇಲೆ ನೆಟ್ ಹಾಕಿಸ್ಕೊಳಕ್ ಬಂದನ್ ಬಾ.
ಒಳಗಡೆ
ಬರೀ ಇನ್ನೂರೈವತ್ತು ರೂಪಾಯಿ ಕರೆನ್ಸಿ ಹಾಕ್ಸ್ಕೊಬಿಟ್ರೆ ಸಾಕೋತಗಿ. ಇನ್ನೇನು ನೆಟ್ ಹಾಕ್ಸ್ಕೊಳಕ್
ನಿಮ್ಮ ಅಮ್ಮ ಬಳೆ ಯಾವಾಗ ಮಾಡಿಸ್ಬಿಟ್ರಿ ಐವತ್ತು ಗ್ರಾಮಿಂದ?
ಒಂದೇ ಒಂದು ಕಣಪ್ಪ, ಒಂದೇ ಒಂದು
ನಂಗೊಂದು ಕೊಡಗಿ ಅಗಿ ಬಳೆಯ
ಏಯ್ ಟಾರ್ಚ್ ಆಫ್ ಮಾಡ್ಲೆ,
ಕೊಡಪ್ಪ ನಂಗೊಂದು. ಕಾಸನ್ನು ನುಸಿ
ಟಾರ್ಚ್ ಆಫ್ ಮಾಡು.
ನೋಡಗಿಲಿ ಇಲ್ಲ ನೋಡಗೊಣೆ, ನಂಗೊಂದು ಕೊಡಗ.
ಕೊಟ್ಟು ಬಂದವ ಚಿಟ್ಟೆ ಸರಜಜ್ಜಿದ.
ನೋಡಗಿಲಿ ನೋಡಗಿ. ಐ ಗೊಣೆ ಸುರ್ಕಿ. ಐ ಸರಾಜಿ, ನೀವೆಲ್ಲ ದೇವಸ್ಥಾನ ಕಲೆ ಅಲ್ಲಿ ಸುತ್ತಕ್ ಹೋಗಿದ್ದೀರಾ?
ಅದು ಅದು ಅದೇನಿಲ್ಲ, ಕೊಡ್ತಾನೆ ಅದೆಲ್ಲ ಕೊಡ್. ಏ ಇದು ಚಿಟ್ಟೆ
ಹಾ, ಸರಾಜ್ ಹೆಂಗ್ ಬರ್ತಾಳ ಗೊತ್ತಾ?
ಓ ಎಲ್ಲ ಸೆಲ್ಫಿ.
ಎಲ್ಲಾರು ಯಾಕೆ ಮಾಡಿದ್ರಿ?
ಹಿಂಗ್ ಬರ್ತಾವಳೆ. ಇದ್ಯಾಕ ಹೋಗ ಎಲ್ಲ ಸುತ್ತ ಹಾಕಿರಲ್ಲ ಆಯ್ತು. ನಾನಂದ್ರೆ ತುಮಕೂರಾಗಿ ಅಜ್ಜ ಬೇಡ.
ಏ ಇವತ್ತು ನಿಂದು ನಾಳೆ ನಂದು, ಇವತ್ತು ನಿನ್ ನಂದು ನಾಳೆ ನಿಂದು ಹೋಗಿ ಅಲ್ಲ ಅಂತಾಳ ಅವಳು ಹಂಗೆ ಅನ್ನೋದು.
ಅದು ಎಲ್ಲಾರ್ದು ಅದೇಯ.
ಫ್ರೆಂಡ್ಸ್, ಇವಾಗ ಆಂಟಿನ ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಫುಲ್ ಮಳೆ ನೋಡಿ ಅನ್ಕೊಂಬಂದಿದ್ವಿ. ಬೆಳಗಿನ ಬೇಗ ವಂಡಿ ಹೋದೆ.
ಹಾಂ
ಟೈಮ್ ಆಯ್ತು, ಜಾಸ್ತಿ ದುಡಿಯೋ ಮಾಡೋಕೆ ಟೈಮ್ ಇಲ್ಲ.
ಬಿಟ್ಟು ಬಂದಿದ್ದೀನಿ ಬರೀ ನೀರು ತರಕ್ಕೆ ಹೋಗ್ಯಾರ.
ಇಲ್ಲ ಅಂಕಲು, ಇದೆಂಥದ್ದು?
ಬ್ಯಾಗು ಇವು ಬುಕ್ಸು ಕಾನ್ವೆಂಟು.
ಫ್ರೆಂಡ್ಸ್, ನನ್ನ ತಂಗಿ ಬಂದ್ಲು ಫ್ರೆಂಡ್ಸ್ ಬೆಂಗಳೂರಿಂದ.
ಇನ್ನು ಕ್ಯಾಮ್ರಾ ಓಪನ್ ಮಾಡಿಲ್ವಲ್ಲ ಅನ್ಕೊಂಡೆ. ಕ್ಯಾಮ್ರಾ ತಗೊಂಡು ಅಲ್ಲಿಗೆ ಬರ್ಬೇಕಾಗಿತ್ತು. ಆಟ ಹಿಡಿಯೋದಕ್ಕೆ.
ಇಲ್ಲ, ಈಗಿಲ್ಲ, ಒತ್ತಡಕ್ಕೆ ಈಗ ಊಟ ಯಾಕೆ ಹೋಗುತ್ತೆ?
ಬಂಗಾರು ಇವಾಗ ತಿನ್ಬಾರ್ದು.
ಮೊನ್ನೆನೂ ಹೋಗಿ ಅಲ್ಲೇ ಬಂದ್ಲು ಫ್ರೆಂಡ್ಸ್.
ನಿನ್ನೆ ಹೋಗಿ, ನಿನ್ನೆ ಬೆಳಗ್ಗೆ ಹೋಗಿ.
ನಿನ್ನೆನಾ?
ಬೆಂಗಳೂರು ಎಷ್ಟು ಈಸಿ, ಸುಯ್ ಅಂತ ಹೋಗ್ಬೋದು, ಸುಯ್ ಅಂತ ಬರ್ಬೋದು.
ಕೊಡ್ಬೇಡ ಅವಳು, ಕೊಡ್ಬೇಡ ಅವಳು, ಕೊಡವ, ಕೊಡ್ಬೇಡ ಅವಳು, ಕೊಡ್ಬೇಡ. ಆಯ್ತಾ?
ಓ
ಯಾರು ಯಾರನ್ನು ಯಾರನ್ನು
ಯಾರು ಅಂದ್ರಲ್ಲಿ ಬಾಗು ತೆಗಿಯಲ್ಲ.
ಏ ಬುಲ್ಲಾಡ್ಕೋದ್ ನನ್ ಮಗ ಕಣೆ. ಹ್ಮ್ ಮಾಡು.
ಕೊಳ್ಳ ಊಟನ ಕೊಳ್ಳ.
ಹೋಗು, ಅಮ್ಮಮ್ಮ ತಿಂದ್ರಷ್ಟೇ.
ದೀಪು ಹೋಗಿ ಮುದ್ದೆ ತಿರ್ಗು, ದೀಪು ಹೋಗಿ ಮುದ್ದೆ ತಿರ್ಗು.
ಕೊಡಿಲಿ, ಎತ್ತಿಕ್ಕಿರ್ತೀನಿ. ಓ ಬಂದ್ಬಿಡು. ಎಡ್ಗ ಅದೇನೋ ಹೇಳ್ತಾರೆ, ಏನ್ ಮಮ್ಮಿ ಅದು?
ಏ ವಿಡಿಯೋ ಅಪ್ಲೋಡ್ ಆಯ್ತು, ಹೋಗಿ
ಏನೋ ಹೇಳ್ತೀಯಲ್ಲ ಗಾದೆಯ, ಎಲ್ಲಿಂದ ಎಲ್ಲಿ ಬರೋನ್ಗೆ ಏನೋ ಎಡಗ್ಲರ ಈ ತುಂಬಿದ್ರು ಅಂತ.
ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕು.
ಹೋಗ್ ಸುಮ್ನೆ.
ಓ ಇವಳ ಕೊಂದಿದ್ಯಾ ಕೊಂದಿದ್ದಿ.
ಕುರ್ಕುರು ಕಿತ್ತಿಕ್ಕಿರ್ತೀನಿ, ಕಿತ್ತಿಕ್ಕಿರ್ತೀನಿ.
ಕೊಡೆ, ಅದು ತಿಂದಾಗತ್ತೆ ಸಂಜೆಯಿಂದವ.
ಊಟ ಮಾಡ್ಲಿ, ಸುಮ್ನಿರು.
ಕಿತ್ಕೊಂಡು ನನ್ನ ಕೈಯಿಂದ ಕಿತ್ಕೊತಾವಳು, ತಿಂದ್ಬಿಡ್ತಾಳೆ.
ಅಪ್ಪಾಜಿ ಊಟ ಮಾ ತಿನ್ನೆ ತಗೊಳ್ಳಿ, ತರ್ತೀನಿ, ಈಗಲೇ ತರ್ತೀನಿ ತಗೊಳ್ಳಿ.
ತಿಂದ್ಬಿಡ್ತಾಳೆ ಅಂತ
ಈಗ
ಕೊಡವ, ತಿನ್ಬೇಡ.
ಕಿತ್ಕೊತಾವಳಲ್ಲ ನಿಮ್ಮ ಅವ್ವ.
ಅಣ್ಣ, ಅಕ್ಕಂಗೆ ಕೊಡ್ಬಾರ್ದು, ಕೇಳು, ಅಕ್ಕಂಗೆ ಕೊಡ್ಬಾರ್ದು.
ಅಪ್ಪಾಜಿ ಬೇಗ ಬೇಗ ತಿನ್ನಪ್ಪ ಅನ್ನ. ಮಗ ಏ ಮುಟ್ಬಾರ್ದು ಪಾಪದು.
ಕೊಡ.
ಇಲ್ಲ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹೊಸ ಚೈನ್ ಹಾಕೊಂಡ್ಬಂದವಳೆ.
ಹ್ಮ್ ಸುಮ್ಮನೆ
ತೂಗುಡ್ಸ್ ತಪ್ಪಂತಿದ್ದಾಳೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲ ನಾಯಿ ಮರಿ ಇದೆ ನೋಡಿ, ಪುಟಾಣಿ ನಾಯಿ ಮರಿ.
ಹ್ಮ್ ಚಂದ ಮಾತಾಡ್.
ಏ ದಿವ್ಯಲ್ಲ ಬರ್ಲೇವಲ್ಲ, ಯಾಕೆ ಮಾತಾಡಕ್ವಾ?
ಕರ್ಕೊಬೋಗಿ ಮಾತಾಡ್ತಾಳೆ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗೀತು. ಸೊ ಇವಾಗ ವ್ಲಾಗ್ನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you, bye.